ನೋಡ್ಬೋದು ಗುರು, ನೀವು ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಿಮಗೆ ನೆಟ್ಫ್ಲಿಕ್ಸ್ ಬೇಕಾ, ಯೂಟ್ಯೂಬ್ ಬೇಕಾ, ಅಥವಾ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಏನಾದರೂ ನೀವು ಹುಡುಕ್ತಾ ಇದ್ರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಬೇಕಾ, ಅಥವಾ ಕ್ಯಾಲ್ಕುಲೇಟರ್ ಬೇಕಾ, ಕ್ರೋಮ್ ಬೇಕಾ, ನೆಟ್ಫ್ಲಿಕ್ಸ್ ಬೇಕಾ, ಯಾವ ಮಿರಾಕೆಲ್ ಸಹ ಇದರಲ್ಲಿ ಉಂಟು ಗುರು. ಅಂದ್ರೆ ನೀವೇನಾದ್ರೂ ಒಂದು ಸ್ಟೂಡೆಂಟ್ಗೆ ಏನಾದರೂ ನೀವು ಒಂದು ಪಾಠ ಏನಾದರೂ ಮಾಡ್ತೀನಿ ಅಂದ್ರೆ ಒಂದು ಈ ತರ ಒಂದು ಗೋಡೆ ಮೇಲೆ ದೊಡ್ಡದಾಗಿರುವಂಥ ಸ್ಕ್ರೀನ್, ಯಾವುದೇ ಒಂದು ವೈರ್ ಕನೆಕ್ಷನ್ ಮಾಡೋದ್ಲೆ ನೀವು ಮೊಬೈಲ್ ಅಲ್ಲಿ ಯಾವ ತರ ಒಂದು ಅಪ್ಲಿಕೇಶನ್ ಅಂದ್ರೆ ನೀವು ಮೊಬೈಲ್ ಯಾವ ತರ ಯೂಸ್. ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ರೆ Gadget world Kannada, ನಾನು ನಿಮ್ಮ ಪ್ರಕಾಶ್ ಮಾತಾಡ್ತಿದ್ದೀನಿ. ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಈ ಕೂಡಲೇ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ನೀವೇನಾದ್ರೂ ಒಂದು ಕಡಿಮೆ ಬಜೆಟ್ ಅಲ್ಲಿ ಅಂದರೆ ಒಂದು ಫ್ಯಾಮಿಲಿ ಕೂತ್ಕೊಂಡು ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ಏನಾದ್ರೂ ಒಂದು ಫಿಲಿಮ್ ನೋಡ್ತೀನಿ ಅಂತಂದ್ರೆ ಅಥವಾ ಕ್ರಿಕೆಟ್ ನೋಡ್ತೀನಿ ಅಂತಂದ್ರೆ, ಸೊ ನಿಮಗೆ ಆ ಥರ ಒಂದು ಸೆಟಪ್ನ ನೀವು ಕೇವಲ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿದಲ್ಲಿ ನೀವು ನೂರ ಐವತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ಮಾಡಿಕೊಂಡು ಸೊ ನೀವು ಕ್ರಿಕೆಟ್ ಮೂವಿ ಏನಾದ್ರು ನೋಡ್ತೀನಿ ಅಂತಂದ್ರೆ ಸೊ ಅದರ ಒಂದು ಬೆಸ್ಟ್ projectr ಇರುವಂಥದ್ದು ನೋಡ್ಬೋದು ನೀವು. ಇದು ಕಂಪ್ಲೀಟ್ ಆಗಿ ನಿಮಗೆ Android project ಆಗಿರುತ್ತೆ. ಇದರಲ್ಲಿ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಅಥವಾ ನೀವು ಡಿ ಟಿ ಎಚ್ ಕನೆಕ್ಷನ್ ಕೊಟ್ಕೊಂಡು ನೀವು ಆರಾಮಾಗಿ ಒಂದು ಥಿಯೇಟರ್ ತರ, ಒಂದು ಮಿನಿ ಥಿಯೇಟರ್ ತರ ನೀವು ಒಂದು ಎಕ್ಸ್ಪೀರಿಯನ್ಸ್ ನಿಮ್ಮ ಮನೆಯಲ್ಲಿ ಕೂಡ ಕ್ರಿಯೇಟ್ ಮಾಡ್ಕೋಬಹುದು. ಇದರಲ್ಲಿ ನೀವು ಇದು ಬಂದ್ಬಿಟ್ಟು ಆಂಡ್ರಾಯ್ಡ್ ವರ್ಷನ್ ಇರೋದ್ರಿಂದ ನಿಮಗೆ ಇದರಲ್ಲಿ ಯೂಟ್ಯೂಬ್, ಹಾಟ್ಸ್ಟಾರ್ ಮತ್ತೆ ಬ್ಲೂಟೂತ್, ವೈಫೈ ಯಾವನ್ ಬೇಕಾದ್ರೂ ಕನೆಕ್ಷನ್ಸ್ ಕೂಡ ಮಾಡ್ಕೊಂಡು ಆರಾಮಾಗಿ ನೀವು ಇದ್ರಲ್ಲಿ ಕೂಡ ಎಂಜಾಯ್ ಕೂಡ ಮಾಡ್ಕೋಬಹುದು. ಹಾಗೆ ನೋಡ್ಬೋದು ನೀವು ಬಾಕ್ಸ್ ನೋಡೋಕೆ ನಿಮಗೆ ಈ ರೀತಿ ಕಾಣಿಸುವಂಥದ್ದು ಹೆವಿ ಪ್ರೀಮಿಯಂ ಅಂತ ಹೇಳ್ಬೋದು ನಿಜವಾಗ್ಲೂ. ಯಾಕಂದ್ರೆ ಮೂರ್ತಿ ಚಿಕ್ಕದಾದ್ರೂ ಒಂಥರ ಕೀರ್ತಿ ದೊಡ್ಡದು ಅಂತಾರಲ್ಲ, ಆ ಥರ ಇದು ಒಂದು projectr ಅಂತ ಹೇಳ್ಬೋದು. ಆರಾಮಾಗಿ projectr ನೀವು ಎಲ್ಲಿ ಬೇಕಾದ್ರೂ ಕ್ಯಾರಿ ಕೂಡ ಮಾಡ್ಕೊಂಡು ಹೋಗ್ಬೋದು. I mean ನೀವು ಬ್ಯಾಗಲ್ಲಿ ಕೂಡ ಆರಾಮಾಗಿ ನಿಮಗೆ ಇದು ಇಟ್ಕೊಂಡ್ರೆ ಬ್ಯಾಗಲ್ಲಿ ಒಂದು projectr ಇದೆ ಅಂತಾನೆ ಗೊತ್ತಲ್ಲ, ಅಷ್ಟೊಂದು ಚಿಕ್ಕದಾಗಿರುವಂಥದ್ದು. ಪರ್ಫಾರ್ಮೆನ್ಸ್ ಕೂಡ ತುಂಬಾ ಬೆಟರ್ ಆಗಿರುವಂಥದ್ದು. ಈ ಪ್ರೈಸ್ ರೇಂಜ್ಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ರೇಂಜ್ಗೆ ಒಂದು ಆಂಡ್ರಾಯ್ಡ್ ಪ್ರಾಡಕ್ಟ್ ನಮ್ಮ ಕಡೆಯಿಂದ ಸಿಗ್ತದೆ. ಅದೇ ನೀವು ಹೊರಗಡೆ ತಗೋತೀನಿ ಅಂದ್ರೆ ಹನ್ನೆರಡು ಹದಿಮೂರು ಸಾವಿರ ಪ್ರೈಸ್ ಇರುವಂಥದ್ದು. ಬಟ್ ನಮ್ಮ Gadget world shop ಕಡೆ ನೀವು ಏನಾದರೂ ಪರ್ಚೇಸ್ ಮಾಡಿದ್ರೆ ನಿಮಗೆ ಕೇವಲ ಒಂದು ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಒಂದು Android projectr ಸಿಗುವಂಥದ್ದು. ಆರಾಮಾಗಿ ನಾನು ಅವಾಗಲೇ ಹೇಳೋ ಪ್ರಕಾರ ನಿಮಗೆ ಎಲ್ಲಿ ಬೇಕಾದರೂ ಕ್ಯಾರಿ ಮಾಡ್ಬೋದು. ಅಥವಾ ನೀವೇನಾದರೂ ಫ್ರೆಂಡ್ಸ್ ಏನಾದ್ರು ಸೇರ್ಕೊಂಡು ಏನಾದ್ರು ನೀವು ಟ್ರಿಪ್ ಹೋಗ್ತಾ ಇದ್ರೆ ಟ್ರಿಪ್ಪಲ್ಲೂ ಕೂಡ ನೀವು ಹಾಲ್ಟ್ ಆಗಿರೋ ಒಂದು ಟೈಮಲ್ಲಿ ಸೊ ಇದನ್ನು ನೀವು ಆರಾಮಾಗಿ ಎಂಜಾಯ್ ಕೂಡ ಮಾಡ್ಬೋದು. ಹಾಗೆ ನಿಮ್ಮ ಮನೆಯಲ್ಲಿ ಒಂದು ಥಿಯೇಟರ್ ಎಕ್ಸ್ಪೀರಿಯನ್ಸ್ ಥರ ನೀವು ಒಂದು ಮೂವಿ ಆಗಿರಲಿ, ಕ್ರಿಕೆಟ್ ಆಗಿರಲಿ, ಅಥವಾ ನಿಮ್ಮ ಟಿ ವಿ ಡಿ ಡಿಶ್ ಕೂಡ ಇದರಲ್ಲಿ ಕನೆಕ್ಟ್ ಮಾಡ್ಬೋದು, ಅಂದರೆ ಡಿ ಟಿ ಎಚ್ ಕನೆಕ್ಷನ್ ಕೂಡ ಕನೆಕ್ಟ್ ಮಾಡುವಂಥ ಒಂದು projectr ಅಂತ ಹೇಳ್ಬೋದು. ಬನ್ನಿ ಇದನ್ನ ಅನ್ಬಾಕ್ಸಿಂಗ್ ಮಾಡೋಣ. ಹಾಗೆ ಇದರ ಡಿಸೈನ್ ಮತ್ತೆ ಬಿಲ್ಡ್ ಕ್ವಾಲಿಟಿ ಇದು ಯಾವ ಥರ ಎಲ್ಲ ವರ್ಕ್ ಆಗುತ್ತೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳ್ಕೊಂಬರೋಣ. ದಯವಿಟ್ಟು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ಸೊ ಇದು ಬಿಟ್ಟು ನಿಮ್ಮ ಕಡೆ ಹೆಚ್ಚಿನ ಏನಾದ್ರು ಸಹ ನಮಗೆ ಇದಕ್ಕಿಂತ ಹೈ ಬ್ರ್ಯಾಂಡ್ ಬೇಕು, ಇದಕ್ಕಿಂತ ನಮಗೆ ಆ ಒಳ್ಳೆ ಒಳ್ಳೆ ಲೂಮಿನೆನ್ಸ್ ಯಾವ್ದಾದ್ರು ಇದೆ ಅಂತಂದ್ರೆ ನೋಡ್ಬೋದು ನೀವು. ಒಳ್ಳೆ ಒಳ್ಳೆ ಲೂಮಿನೆನ್ಸ್ ಅಂದ್ರೆ ಆ ಆ ಏಳು ಸಾವಿರ, ಎಂಟು ಸಾವಿರ, ಹನ್ನೊಂದು ಸಾವಿರ, ಹದಿಮೂರು ಸಾವಿರ ಲೂಮಿನೆನ್ಸ್ ಮತ್ತೆ ಬ್ರೈಟ್ನೆಸ್ ಹೊಂದಿರುವಂಥ ಪ್ರೊಜೆಕ್ಟರ್ಗಳು ಕೂಡ ನಮ್ಮ ಹತ್ರ ಇರುತ್ತೆ. ಹಾಗೆ ಅದೆಲ್ಲ ವಿಡಿಯೋ ನೋಡಬೇಕು ಅಂದ್ರೆ ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನಾವು ವಿಡಿಯೋ ಮಾಡಿದಾಗ ನಿಮಗೆ ಮೊದಲೇ ಬರುತ್ತೆ ಅಂತ ಹೇಳ್ತಾ, ಸರ್ ಡೈರೆಕ್ಟ್ ಆಗಿ ಇವಾಗ ನಾನು ಕಡಿಮೆ ಬಜೆಟಲ್ಲಿ ಅಂದರೆ ಒಂದು ಏಳು ಸಾವಿರದ ಒಂಬೈನೂರ ತೊಂಬತ್ತು ಅಂದರೆ ಎಂಟು ಸಾವಿರ ರೂಪಾಯಿ ಬಜೆಟ್ಗೆ ಒಂದು ಒಳ್ಳೆ projectr ನಾನು ಹುಡುಕ್ತಾ ಇದ್ರೆ ಸೊ ಇದು ಆಗ್ಬೋದು. ಬನ್ನಿ ಇದನ್ನ ಕಂಪ್ಲೀಟ್ ಆಗಿ ಇವಾಗ ಸ್ಕಿಪ್ ಮಾಡಿದ್ರೆ ಅನ್ಬಾಕ್ಸಿಂಗ್ ಮಾಡೋಣ. ಡೈರೆಕ್ಟ್ ಆಗಿ ನಾನು ಇವಾಗ ಅನ್ಬಾಕ್ಸಿಂಗ್ ಕೂಡ ಮಾಡೋಣ. ಅನ್ಬಾಕ್ಸಿಂಗ್ ಮಾಡಿದ ತಕ್ಷಣ ನಿಮಗೆ ನೋಡ್ಬೋದು ಮೇಲ್ಗಡೆ ಡೈರೆಕ್ಟ್ ಆಗಿ ನಿಮಗೆ ಒಂದು ಥರ್ಮಾಕೋಲ್ ಕೂಡ ಕಾಣಿಸ್ತಿರುವಂಥದ್ದು, ಯಾಕಂದ್ರೆ ಪ್ರಾಡಕ್ಟ್ ಯಾವುದೇ ರೀತಿ ಡ್ಯಾಮೇಜ್ ಆಗದಿರಲಿ ಅಂತ. ಸೊ ಅದು ಪಕ್ಕಕ್ಕಿಟ್ಟರೆ ಡೈರೆಕ್ಟ್ ಆಗಿ ನಿಮಗೆ ಒಂದು projectr ನಿಮಗೆ ಈ ರೀತಿ ಕಾಣಿಸುವಂಥದ್ದು ನೋಡ್ಬೋದು. ಹೆವಿ ಪ್ರೀಮಿಯಂ, ಇದ್ರ ಬಗ್ಗೆ ಆಮೇಲೆ ಮಾತಾಡ್ತೀನಿ ನಾನು. ಸೊ ಡೈರೆಕ್ಟ್ ಆಗಿ ಇದರ ಕೆಲವೊಂದು ಆಕ್ಸೆಸರೀಸ್ಗಳು ಕೂಡ ಇದರಲ್ಲಿ ಇರುವಂಥದ್ದು. ಸೊ ಆಕ್ಸೆಸರೀಸ್ಗಳನ್ನ ಫಸ್ಟ್ ನೋಡೋಣ. ಆಕ್ಸೆಸರೀಸ್ ಬರೀ ಬಂದ್ಬಿಟ್ಟು ನಿಮಗೆ ಒಂದು ರಿಮೋಟ್ ಕೂಡ ಇರುವಂಥದ್ದು, ಒಂದು ಒಳ್ಳೆ ಕ್ವಾಲಿಟಿ ರಿಮೋಟ್ ರಿಮೋಟ್ ಆಯ್ತಾ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುವಂಥ ಒಂದು ರಿಮೋಟ್ ಕೂಡ ಇದರಲ್ಲಿ ಇರುವಂಥದ್ದು. ಸೊ ನೋಡ್ಬೋದು ನೀವು. ಸೊ ಇದನ್ನ ಪಕ್ಕಕ್ಕಿಟ್ರೆ ಬೇರೆ ಏನಿದೆ ಅಂತ ನೋಡೋದಾದ್ರೆ ಹಾಗೆ ಒಂದು ಪವರ್ ಕೇಬಲ್ಸ್ ಕೂಡ ಇರುವಂಥದ್ದು, ಅದು ಕೂಡ ನಿಮಗೆ ಒಳ್ಳೆ ಕ್ವಾಲಿಟಿದಾಗಿರುತ್ತೆ. ಸೊ ಅದು ಬಿಟ್ಟರೆ ನಿಮಗೆ ಡೈರೆಕ್ಟ್ ಆಗಿ ಒಂದು H D M I port ಕೂಡ ಸಿಗುವಂಥದ್ದು ಕೇಬಲ್. ಯಾಕಂದ್ರೆ ನೀವು ಇದರಲ್ಲಿ ಡಿ ಟಿ ಎಚ್ ಏನಾದರೂ ಕನೆಕ್ಷನ್ ಮಾಡ್ತೀನಿ ಅಂತಂದ್ರೂ ಕೂಡ ನೀವು ಆರಾಮಾಗಿ ಈ ಕೇಬಲ್ ಮುಖಾಂತರ ನಿಮ್ಮ D T H Sun Direct ಅಥವಾ ಟಾಟಾ ಸ್ಕೈ ಯಾವುದೇ ಒಂದು ಡಿಶ್ ಕೂಡ ನೀವು ಆರಾಮಾಗಿ ಇದರಲ್ಲಿ ಕನೆಕ್ಟ್ ಮಾಡ್ಬೋದು. ಓಕೆ, ಡೈರೆಕ್ಟ್ ಆಗಿ ಗಮನಿಸಬಹುದು ನೀವು projectr ನಿಮಗೆ ಯಾವ ರೀತಿ ಕಾಣಿಸ್ತಿದೆ ಅಂತ. ತುಂಬಾ ಸ್ಟೈಲಿಶ್ನೆಸ್ ಹೊಂದಿರುವಂತ ಒಂದು projectr ಅಂತ ಹೇಳ್ಬೋದು. ನೀವೇ ಕೂಡ ಕಂಪೇರ್ ಮಾಡ್ಬೋದು ನಿಮಗೆ ಯಾವ ತರ ಕಾಣಿಸ್ತಿದೆ ಅಂತ projectr. ಒಂಥರ ಬಿಲ್ಡ್ ಕ್ವಾಲಿಟಿ ಮತ್ತೆ ನಿಮಗೆ ಡಿಸೈನ್ ವಿಚಾರಕ್ಕೆ ಏನಾದರೂ ಬಂದ್ರೆ ನಿಜವಾಗ್ಲೂ ಒಂಥರ ಕಾಂಫೆಕ್ಟ್ ತುಂಬಾನೇ ಚೆನ್ನಾಗಿರುವಂತ ಒಂದು ಮಾಡೆಲ್ಸ್ ಅಂತಾನೆ ಹೇಳ್ಬೋದು. ಹಾಗೆ ನೀವು ಡಿಸೈನ್ ಕೂಡ ನೀವು ಗಮನಿಸಬಹುದು, ತುಂಬಾ ಕ್ಯೂಟ್ನೆಸ್ ಹೊಂದಿರುವಂತ ಒಂದು ಡಿಸೈನ್ ಅಂತಾನೆ ಹೇಳ್ಬೋದು. ಆಕ್ಚುಲಿ ಬನ್ನಿ ಇದ್ರ ಬಗ್ಗೆ ಮಾತಾಡ್ತೀನಿ ನಾನು ಇವಾಗ. ಇದರಲ್ಲಿ ಯಾವ್ಯಾವ ತರ ಎಲ್ಲ ಫಂಕ್ಷನ್ಸ್ ಬರುತ್ತೆ ಪ್ರತಿಯೊಂದನ್ನು ತಿಳಿಸ್ಕೊಡ್ತೀನಿ. ನೀವು ನೋಡೇ ನೋಡ್ಬೋದು ನೀವು projectr ನಿಮಗೆ ಯಾವ ತರ ಕಾಣಿಸ್ತಿದೆ ಅಂತ. ನನಗಂತೂ ನಿಜವಾಗ್ಲೂ ಈ ಪ್ರೈಸ್ ರೇಂಜ್ಗೆ ಒಂಥರ ಕ್ಯೂಟ್ ಅಂತಾನೆ ಅನಿಸ್ತು. ಓಕೆನಾ, ಬನ್ನಿ ಇದರ ಎಕ್ಸ್ಪೀರಿಯನ್ಸ್ ನಾನು ಇವಾಗ ತಿಳಿಸ್ಕೊಡ್ತೀನಿ ನಿಮಗೆ. ನೋಡ್ಬೋದು ಮೇಲ್ಗಡೆ ನಿಮಗೆ ಟಿ ಎಸ್ ಅನ್ನೋ ಒಂದು ಬ್ರ್ಯಾಂಡ್ ಕೂಡ ಇರುವಂಥದ್ದು, ಅಂದ್ರೆ ಟೆಕ್ನಿಕಲ್ ಸೊಲ್ಯೂಷನ್ ಅವರದ್ದು ಒಂದು ಬ್ರ್ಯಾಂಡ್ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಸೊ ಇಲ್ಲಿ ಒಂದು ಅಡ್ಜಸ್ಟೇಬಲ್ ಸ್ಕ್ರೋಲಿಂಗ್ ಬಟನ್ಸ್ ಕೂಡ ಇರುವಂಥದ್ದು. ಅಂದ್ರೆ ನಿಮಗೆ ಗೋಡೆ ಮೇಲೆ ಬಿಟ್ಟಾಗ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಬೇಕೋ ಆ ಥರ ನೀವು ಅಡ್ಜಸ್ಟ್ ಕೂಡ ಇಲ್ಲಿ ಮಾಡ್ಕೊಳ್ಬಹುದು. ಓಕೆನಾ, ಸೊ ಅದು ಬಿಟ್ಟರೆ ಕೆಳಗಡೆ ಹಿಂದ್ಗಡೆ ಒಂದಷ್ಟು ಫೋರ್ಟ್ಸ್ಗಳು ಸಹ ಇರುವಂಥದ್ದು ನೋಡ್ಬೋದು. ಒಂದು H D M I ports ಕೂಡ ಇರುವಂಥದ್ದು. ಹಾಗೆ ನಿಮಗೆ ಔಟ್ಪುಟ್ಗೋಸ್ಕರ ಒಂದು ಆಡಿಯೋ ಜಾಕ್ ಕೂಡ ಇರುವಂಥದ್ದು. ಹಾಗೆ ನಿಮಗೆ ಪೆನ್ ಡ್ರೈವ್ ಆಪ್ಷನ್ಗೋಸ್ಕರ ಯು ಎಸ್ ಬಿ ಒಂದು ಪೋರ್ಟ್ ಕೂಡ ಇರುವಂಥದ್ದು. ನಿಮ್ಮ ಹತ್ರ ಏನಾದ್ರು ಪೆನ್ ಡ್ರೈವ್ ಇಟ್ಕೊಂಡ್ರೆ ಆರಾಮಾಗಿ ನೀವು ಅದರಲ್ಲಿ ಏನಾದ್ರು ಸೇವ್ ಮಾಡಿದ್ರೆ ವಿಡಿಯೋಗಳು ನೋಡ್ಬೋದು. ಹಾಗೆ ನೀವು H D M I cables ಏನಕ್ಕೆ ಇರೋದಂದ್ರೆ ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ಸ್ ಆಗಿರಲಿ ಅಥವಾ ನಿಮ್ಮ ಲ್ಯಾಪ್ಟಾಪ್ ಕನೆಕ್ಷನ್ಸ್ ಆಗಿರಲಿ, ಯಾವುದೇ ಒಂದು H D M I port ಮುಖಾಂತರ ನೀವು ನಿಮ್ಮ ಚಾನಲ್ಸ್ ಕೂಡ ನೋಡ್ಬೋದು. ನಿಮ್ಮ ಟಿವಿಗಳಲ್ಲಿ ಇವಾಗ ನೀವು ಸೆಟಪ್ ಬಾಕ್ಸ್ ಕೂರಿಸ್ತಿರಲ್ಲ ಅಥವಾ ಕೇಬಲ್ ಏನಾದ್ರು ಹಾಕಿರ್ತೀರಲ್ಲ, ಡೈರೆಕ್ಟಾಗಿ H D M I cables ಮೂಲಕ ನೀವು ಹಾಕೊಳ್ಬೋದು. ಹಾಗೆ ನಿಮಗೆ ಒಂದು ಪವರ್ ಸಾಕೆಟ್ ಕೂಡ ಇರುವಂಥದ್ದು. ಅದು ಬಿಟ್ಟರೆ ನಿಮಗೆ ಒಂದು ಬ್ಲ್ಯಾಕ್ ಕಲರ್ ನಿಮಗೆ ಆಫ್ ಆ್ಯಂಡ್ ಬಟನ್ಸ್ ಕೂಡ ಇರುವಂಥದ್ದು. ಬಿಟ್ಟರೆ ನಿಮಗೆ ಒಂದು ಫೈವ್ ವ್ಯಾಟ್ಸ್ನ ಸ್ಪೀಕರ್ ಇರುವಂಥದ್ದು. ಓಕೆನಾ, ಈ ಪ್ರೈಸ್ ರೇಂಜ್ಗೆ ಒನ್ ಆಫ್ the best ಅಂತಾನೆ ಹೇಳ್ಬೋದು. ಓಕೆನಾ, ಸೊ ಡೈರೆಕ್ಟಾಗಿ ನೋಡ್ಬೋದು ನೀವು. ಇದು ಬಂದ್ಬಿಟ್ಟು ನಿಮಗೆ ಒನ್ ಏಯ್ಟಿ ಡಿಗ್ರಿವರೆಗೂ ನೀವು ಇದನ್ನ ರೊಟೇಷನ್ ಕೂಡ ಮಾಡ್ಕೋಬೋದು ಗುರು. ನಿಜವಾಗ್ಲೂ ಒಂಥರ ಇಂಪ್ರೆಸಿವ್ ಅನ್ಕೋಬೋದು. ನೋಡ್ಬೋದು ನೀವು ಒನ್ ಏಯ್ಟಿ ಡಿಗ್ರಿ ಯಾವ ಥರ ಅಂದರೆ ನೋಡ್ಬೋದು, ನೀವು ಯಾವ ಥರ ಬೇಕೋ ಆ ಥರ ನೀವು ಇಲ್ಲಿ ಅಡ್ಜಸ್ಟ್ ಕೂಡ ಮಾಡ್ಕೋಬೋದು. ಹಾಗೆ ನಿಮಗೆ ಕೆಳಗಡೆ ಒಂದು ಸ್ಟ್ಯಾಂಡ್ ಇರೋದ್ರಿಂದ ನೀವು ಆರಾಮಾಗಿ ಇದನ್ನ ಎಲ್ಲಿ ಬೇಕಾದರೂ ಅಲ್ಲಿ ಸ್ಟ್ಯಾಂಡ್ ಮಾಡಿಕೊಂಡು ನಿಮ್ಮ ಗೋಡೆ ಕೂಡ ನೀವು ಇದನ್ನ ಬಿಟ್ಕೊಳ್ಬೋದು. ಕರೆಕ್ಟಾಗಿದ್ರೆ ಸ್ಪೆಸಿಫಿಕೇಶನ್ ಬಗ್ಗೆ ಮಾತಾಡ್ತೀನಿ. ಸ್ಪೆಸಿಫಿಕೇಶನ್ ಏನಪ್ಪಾ ಅಂದ್ರೆ ಇದು ನಾಲ್ಕು ಸಾವಿರದ ಐನೂರು ಲೂಮಿನೆನ್ಸ್ ಹೊಂದಿರುವಂಥದ್ದು. ಹಾಗೆ ಕಾಂಟ್ರಾಸ್ಟ್ ರೇಟ್ ಕೂಡ ನಿಮಗೆ ಹನ್ನೆರಡು ಸಾವಿರ ಇರುವಂಥದ್ದು. ಅದು ಪ್ಲಸ್ ಪಾಯಿಂಟ್ ಅಂದ್ರೆ ನಿಮಗೆ ಆಂಡ್ರಾಯ್ಡ್ ಲೆವೆನ್ ಇರುವಂಥದ್ದು ಗುರು. ನಿಜವಾಗ್ಲೂ ಒಂಥರ ಇಂಪ್ರೆಸಿಂಗ್ ಆಪ್ಷನ್ ಅಂತಾನೆ ಹೇಳ್ಬೋದು. ಏನಪ್ಪಾ ಅಂದ್ರೆ ನಿಮಗೊಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ projectr ಅಲ್ಲಿ ನಿಮಗೆ ಆಂಡ್ರಾಯ್ಡ್ ನೈನ್ ಕೊಟ್ಟಿರ್ತಾರೆ. ಬಟ್ ಇದರಲ್ಲಿ ಇಷ್ಟೊಂದು ಕಡಿಮೆ ಬಜೆಟ್ ಅಲ್ಲ, ಅಂದ್ರೆ ನಾವು ಕೊಡ್ತಾ ಇರೋದು ಕಡಿಮೆ ನಿಮಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಯಾರಾದರೂ ಒಂದು ಒಳ್ಳೆ ಬಜೆಟ್ ಫ್ರೆಂಡ್ಲಿ ಆಗಿ ಒಂದು projectr ಹುಡುಕ್ತಾ ಇರೋರಿಗೆ ಆಂಡ್ರಾಯ್ಡ್ ಲೆವೆನ್ ಸಿಗ್ತಾ ಇರುವಂಥದ್ದು. ನೀವು ಆರಾಮಾಗಿ ಒಂದಷ್ಟು ಅಪ್ಲಿಕೇಶನ್ಸ್ ಕೂಡ ನೀವು ಆರಾಮಾಗಿ ಈಸಿಯಾಗಿ ಇದರಲ್ಲಿ ನೀವು ಡೌನ್ಲೋಡ್ ಕೂಡ ಮಾಡ್ಕೊಳ್ಬಹುದು. ಓಕೆ, ಇದು ಬಂದ್ಬಿಟ್ಟು ಕಂಪ್ಲೀಟ್ ಆಗಿ ಆಂಡ್ರಾಯ್ಡ್ ಇರೋದ್ರಿಂದ ನೀವು ಇದನ್ನ ಡಿ ಟಿ ಎಚ್ ಏನಾದ್ರು ನಿಮ್ಮ ಮನೆಯಲ್ಲಿ ಡೈರೆಕ್ಟ್ ಆಗಿ ಟಿವಿನೇ ಇದು ಕನೆಕ್ಷನ್ ಕೊಟ್ಕೊಂಡು ಆರಾಮಾಗಿ ನೀವು ಒಂದು ನೂರ ಐವತ್ತು ಇಂಚಸ್ವರೆಗೂ ನೀವು ದೊಡ್ಡದಾಗಿ ನೋಡ್ಕೊಳ್ಬಹುದು. ಅದಷ್ಟೇ ಅಲ್ಲ, ನಿಮಗೆ ಕೇಬಲ್ಸ್ ಆಗಿರಲಿ, ನಿಮ್ಮ ಡಿ ಟಿ ಎಚ್ ಕನೆಕ್ಷನ್ಸ್ ಆಗಿರಲಿ, ಯಾವುದೇ ಒಂದು H D M I cables ಮುಖಾಂತರ ನೀವು ಕನೆಕ್ಟ್ ಕೂಡ ಮಾಡ್ಕೊಳ್ಬೋದು. ಓಕೆನಾ? ಇದರಲ್ಲಿ ಬಂದ್ಬಿಟ್ಟು ನಿಮಗೆ ಲ್ಯಾಂಪ್ ಲೈಫ್ ಅವರ್ಸ್ ಬಂದ್ಬಿಟ್ಟು ಕೂಡ ನಿಮಗೆ ಐವತ್ತು ಸಾವಿರ ಅವರ್ಸ್ ಇರುವಂಥದ್ದು ಗುರು. ನಿಜವಾಗ್ಲೂ ಒಂಥರ ಇಂಪ್ರೆಸಿವ್ ಅನಿಸ್ಬೋದು. ಯಾಕಂತಂದ್ರೆ ಜಾಸ್ತಿ ಇರುವಂಥ projectr ಗಳಲ್ಲೂ ಕೂಡ ನಿಮಗೆ ಮೂವತ್ತೈದು ಸಾವಿರ ಮೂವತ್ತು ಸಾವಿರ ಅವರ್ಸ್ ಕೊಟ್ಟಿರ್ತಾರೆ. ಬಟ್ ಇಷ್ಟೊಂದು ಕಡಿಮೆ ಪ್ರೈಸ್ಗೂ ಕೂಡ ನಿಮಗೆ ಐವತ್ತು ಸಾವಿರ ಅವರ್ಸ್ ಕೊಟ್ಟಿರುವಂಥದ್ದು ನಿಜಕ್ಕೂ ಒಂಥರ ಸೂಪರ್ ಆದಂಥ ವಿಷಯ ಅಂತ ಹೇಳ್ಬೋದು. ಹಾಗೆ ಕೆಲವೊಬ್ಬರು ಕೇಳ್ತಿರ್ತಾರೆ, ಸೊ ಇದು ಬಂದ್ಬಿಟ್ಟು ಈ ಪ್ರೈಸ್ ರೇಂಜಿಗೆ ನಿಮಗೆ ನಾಲ್ಕು ಸಾವಿರದ ಐನೂರು ಲೂಮಿನೆನ್ಸ್ ಇರೋದ್ರಿಂದ ಸೊ ಒಂದು ಡಾರ್ಕ್ ರೂಮಲ್ಲಿ ನಿಮಗೆ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬೋದು. ಡಾರ್ಕ್ ರೂಮ್ ಅಂತಂದ್ರೆ ನೀವು ಒಂದು ಲೈಟ್ಸ್ ಏನಾದ್ರು ಆಫ್ ಮಾಡ್ಕೊಂಡು ಏನಾದ್ರು ನೋಡಿದ್ರೆ ನಿಮಗೆ ಹನ್ ಇದು ಮ್ಯಾಕ್ಸಿಮಮ್ ನಿಮಗೆ ನೂರ ಐವತ್ತು ಇಂಚಸ್ವರೆಗೂ ನೀವು ದೊಡ್ಡದಾಗಿ ಮಾಡ್ಕೋಬೋದು. ಬಟ್ ನಿಮಗೆ ಒಂದು ಒಳ್ಳೆ ಕ್ವಾಲಿಟಿ ಏನಾದ್ರು ನೀವು ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ ಹಂಡ್ರೆಡ್ ಇಂಚಸ್ವರೆಗೂ ನೀವು ದೊಡ್ಡದಾಗಿ ನೋಡ್ಕೊಂಡ್ರೆ ತುಂಬಾನೇ ಕ್ವಾಲಿಟಿ ಇರುತ್ತೆ ಅಂತ ಹೇಳ್ಬೋದು. ಅದು ಕೂಡ ನಿಮಗೆ ಆ ಲೈಟ್ಸ್ ಎಲ್ಲ ಆಫ್ ಆಗಿರೋ ಟೈಮಲ್ಲಿ. ಓಕೆನಾ? ಬಟ್ ನಾಲ್ಕು ಸಾವಿರದ ಐನೂರು ಲೂಮಿನೆನ್ಸ್ ಅಂತಂದ್ರೆ ನಿಮಗೆ ಆ ಒಂದು ಲೈಟ್ಸ್ ಆಫ್ ಮಾಡಿ ನೋಡುವಂತಾನೆ ಒಂದು ಲೂಮಿನೆನ್ಸ್ ಅಂತಲೇ ಹೇಳ್ಬೋದು. ಅದೇ ನೀವು ಏನಾದರೂ ಒಂದು ಏಳು ಸಾವಿರ, ಹತ್ತು ಸಾವಿರ, ಹನ್ನೆರಡು ಸಾವಿರ, ಹದಿಮೂರು ಸಾವಿರ ಲೂಮಿನೆನ್ಸ್ ಅಂದರೆ ಒಂದು ಬೆಳಕಲ್ಲೂ ಕೂಡ ನೋಡುವಂಥ ಒಂದು projectr ಕೂಡ ನಮ್ಮ ಹತ್ರ ಇದೆ. ಸೊ ಆಲ್ರೆಡಿ ನಾನು ವಿಡಿಯೋ ಕೂಡ ಮಾಡಿದ್ದೀನಿ. ಬೇಕು ಅಂದರೆ ನೀವು ನನ್ನ ವಾಟ್ಸಪ್ ನಂಬರ್ಗೆ ನೀವು ಚಾಟ್ ಮಾಡಿದ್ರೆ ಸೊ ನಿಮಗೆ ಅದರ ಡೀಟೇಲ್ಸ್ ಕೂಡ ಕಳಿಸ್ಕೊಡ್ತೀನಿ. ಬನ್ನಿ, ಮೊದಲಿಗೆ ಏಳು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಫ್ರೆಂಡ್ಲಿ ಇರುವಂಥ ಒಂದು projectr ನಿಮಗೆ ಯಾವ ಥರ ಬರುತ್ತೆ ಅನ್ನೋದು ಕೂಡ ನಾನು ಕೂಡ ಎಕ್ಸೈಟ್ ಆಗಿದ್ದೀನಿ. ನೋಡೋಣ. ಇವಾಗ ಡೈರೆಕ್ಟ್ ಆಗಿ ನಾನು ಸ್ಕ್ರೀನ್ ಮೇಲೆ ಬರ್ತೀನಿ. ಸ್ಕ್ರೀನ್ ಮೇಲೆ ಬಂದ ತಕ್ಷಣ ನಿಮಗೆ ಯಾವ ಥರ ಇದು ಪಿಕ್ಚರ್ ಕ್ವಾಲಿಟಿ ಯಾವ ಥರ ಬರುತ್ತೆ ಡೈರೆಕ್ಟಾಗಿ ನೋಡ್ಕೊಂಬರೋಣ. ಕೇಳ್ತಾ ಇದ್ರು ಏನಪ್ಪಾ ಅಂತಂದ್ರೆ, sir D T H connections ಕೂಡ ಮಾಡ್ಬಿಟ್ಟು ತೋರಿಸಿ ಅಂತ ಹೇಳ್ತಿದ್ರು. ಇದು ಡಿ ಟಿ ಎಚ್ ಕನೆಕ್ಷನ್ ಇಲ್ಲ ಅಂದ್ರೂ ಕೂಡ ನಿಮ್ಮ ಮೊಬೈಲಲ್ಲಿರುವಂಥ ಹಾಟ್ಸ್ಪಾಟ್ ಇಂದ ನೀವು ಯೂಟ್ಯೂಬ್, ನೆಟ್ಫ್ಲಿಕ್ಸ್ ಏನ್ ಬೇಕಾದ್ರೂ ಯೂಸ್ ಮಾಡ್ಬೋದು. ಬಟ್ ಸುಮಾರು ಜನ ಏನ್ ಕೇಳ್ತಾ ಇದ್ರೆ, ಸರ್ ಡಿ ಟಿ ಎಚ್ ನಮ್ಮ ಮನೇಲಿ ಇದೆ, ಡಿ ಟಿ ಎಚ್ ಕೂಡ ಕನೆಕ್ಷನ್ ಮಾಡ್ಬೋದಾ ಸರ್, ಅದನ್ನ ಡೆಮೋದಲ್ಲಿ ತೋರಿಸಿ ಅಂತ ಹೇಳ್ತಾ ಇದ್ರು. ಅವರಿಗೋಸ್ಕರ ಇವತ್ತು ಡೆಮೋ ಕೂಡ ತೋರಿಸಿದ್ದೀನಿ. ಇನ್ನೊಂದು ಏನಪ್ಪಾ ಅಂದ್ರೆ ನೋಡ್ಬೋದು ನೀವು ಲೈಟ್ ಬೆಳಕಲ್ಲೂ ಕೂಡ ಗುರು, ಲೈಟ್ ಬೆಳಕಿದೆ, ಲೈಟ್ ಕೂಡ ನಾನು ಆನ್ ಮಾಡಿದ್ದೀನಿ. ಸೊ ನೋಡ್ಬೋದು ಒಂದು ಫೈವ್ ವ್ಯಾಟ್ನ ಒಂದು ಬಲ್ಬ್ ಕೂಡ ಆನ್ ಮಾಡಿದ್ದೀನಿ. ಫೈವ್ ವ್ಯಾಟ್ ಬಲ್ಬಲ್ಲೂ ಒಂದು ಬೆಳಕಲ್ಲೂ ಕೂಡ ನಿಮಗೆ ಯಾವ ತರ ಒಂದು ಕ್ವಾಲಿಟಿ ಅಂದ್ರೆ ಈ ಪ್ರೈಸ್ ರೇಂಜ್ಗೆ ಯಾವ ತರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನ ನೀವು ಕೂಡ ನೋಡ್ಬೋದು. ನಾನಂತೂ ನಿಜವಾಗ್ಲೂ ಒಂಥರ ಅಟ್ರಾಕ್ಷನ್ ಆಗೋಗ್ಬಿಟ್ಟೆ, ಈ ಪ್ರೈಸ್ ರೇಂಜ್ಗೆ ಇಷ್ಟು ಕ್ವಾಲಿಟಿ ಬರ್ತಾ ಇದೆ ಅಂತ. ನೋಡ್ಬೋದು ನೀವು ಮ್ಯಾಕ್ಸಿಮಮ್ ನಿಮಗೆ ಒಂದು ಹಂಡ್ರೆಡ್ ಇಂಚಸ್ವರೆಗೂ ಇಟ್ಕೊಂಡಿದ್ದೀನಿ. ಕ್ವಾಲಿಟಿ ಕೂಡ ನೀವೇ ಜಡ್ಜ್ ಕೂಡ ಮಾಡ್ಕೋಬಹುದು. ಹಾಗೆ ಲೈಟ್ ಬೆಳಕಲ್ಲಿ ಗುರು, ಹಾಗೆ ನಾನು ಇವಾಗ ಲೈಟ್ಸ್ ಕೂಡ ನಾನು ಆಫ್ ಮಾಡ್ತೀನಿ, ನೋಡ್ಬೋದು. ವಾ, ನಿಜವಾಗ್ಲೂ ಒಂಥರ ಸೈಕ್ ಗುರು. ಒಂದು ಎಂಟು ಸಾವಿರ ರೂಪಾಯಿ ರೇಂಜ್ಗೆ ಒಂದು Android projector ಈ ಥರ ಒಂದು ಕ್ವಾಲಿಟಿ ಬರುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಬಟ್ ನಿಜವಾಗ್ಲೂ ಒಂಥರ ತುಂಬಾ ಚೆನ್ನಾಗಿರುವಂಥದ್ದು. ಏನಾದ್ರು ನಿಮ್ಮ ಫ್ಯಾಮಿಲಿ ಏನಾದ್ರು ಕೂತ್ಕೊಂಡು ಒಂದು ಹಂಡ್ರೆಡ್ ಇಂಚಸಲ್ಲಿ ನೀವು ಕೂತ್ಕೊಂಡು ಒಂದು ಥಿಯೇಟರ್ ರೀತಿ ಒಂದು ಫಿಲಿಮ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀನಿ ಅಂತಂದ್ರೆ ನಿಜಕ್ಕೂ ಈ ಬಜೆಟ್ಗೆ ಹೇಳ್ತಾ ಇರೋದು ನಾನು, ಈ ಬಜೆಟ್ಗೆ ಬೇರೆ ಇನ್ನೊಂದು projectನ ಅಗತ್ಯ ಇಲ್ಲ ಅಂತಲೇ ಹೇಳ್ಬೋದು. ಈ ಬಜೆಟ್ ಇರೋರಿಗೆ ಒಂಥರ ಇಂಪ್ರೆಸಿವ್ ಅಂತಲೇ ಹೇಳ್ಬೋದು. ನೋಡ್ಬೋದು ಗುರು, ನೀವು ಎಂಟು ಸಾವಿರ ರೂಪಾಯಿ ರೇಂಜ್ಗೆ ನಿಮಗೆ ನೆಟ್ಫ್ಲಿಕ್ಸ್ ಬೇಕಾ, ಯೂಟ್ಯೂಬ್ ಬೇಕಾ, ಅಥವಾ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಏನಾದರೂ ನೀವು ಹುಡುಕ್ತಾ ಇದ್ರೆ ಡಿಸ್ನಿ ಪ್ಲಸ್ ಹಾಟ್ಸ್ಟಾರ್ ಬೇಕಾ, ಅಥವಾ ಕ್ಯಾಲ್ಕುಲೇಟರ್ ಬೇಕಾ, ಕ್ರೋಮ್ ಬೇಕಾ, ನೆಟ್ಫ್ಲಿಕ್ಸ್ ಬೇಕಾ, ಯಾವ ಮಿರಾಕಲ್ ಸಹ ಇದರಲ್ಲಿ ಉಂಟು ಗುರು. ಅಂದ್ರೆ ನೀವೇನಾದ್ರೂ ಒಂದು ಸ್ಟೂಡೆಂಟ್ಗೆ ಏನಾದ್ರೂ ನೀವು ಒಂದು ಪಾಠ ಏನಾದ್ರು ಮಾಡ್ತೀನಿ ಅಂದ್ರೆ ಒಂದು ಈ ತರ ಒಂದು ಗೋಡೆ ಮೇಲೆ ದೊಡ್ಡದಾಗಿರುವಂತ ಸ್ಕ್ರೀನ್ ನ ವೈರ್ಲೆಸ್ ಮುಖಾಂತರ, ಅಂದ್ರೆ ನೀವು ಮೊಬೈಲ್ ಅಲ್ಲಿ ಏನ್ ಯೂಸ್ ಮಾಡ್ತಿರತ್ತಿರಲ್ಲ ಆ ಸ್ಕ್ರೀನ್ ನ ನೀವು ಗೋಡೆ ಮೇಲೆ ಕೂಡ ವೈರ್ಲೆಸ್ ಮುಖಾಂತರ ನೋಡ್ಬೋದು. ಅಂದ್ರೆ ನೀವು ಮೊಬೈಲ್ ಅಲ್ಲಿ ಯೂಸ್ ಮಾಡ್ತಿದ್ರೆ ಅಲ್ಲಿ ಆ ತರ ಒಂದು ಚಿತ್ರ ನಿಮಗೆ ನೂರ ಐವತ್ತು ಇಂಚಸ್ಗಳಷ್ಟು ದೊಡ್ಡದಾಗಿ ನೋಡ್ಬೋದು. ಹಾಗೆ ಇದರಲ್ಲಿ ಮ್ಯೂಸಿಕ್ ಆಗಿರಲಿ, ಪ್ರತಿ ಒಂದು ಅಪ್ಲಿಕೇಶನ್ ಸಹ ಇದರಲ್ಲಿ ನೀವು ಆರಾಮಾಗಿ ಯೂಸ್ ಮಾಡುವಂಥದ್ದು. ಹಾಗೆ ಇದರಲ್ಲಿ ಗ್ಯಾಲರಿ ಆಗಿರ್ಲಿ, ಆ ಪ್ರತಿಯೊಂದೂ ಕೂಡ ಆಪ್ಷನ್ಸ್ ಕೂಡ ಇದರಲ್ಲಿ ಇರುವಂಥದ್ದು. ಹಾಗೆ ನಿಮ್ಗೆ ಯಾವ್ದು ಬೇಕೋ ಅದನ್ನು ಕೂಡ ನೀವು ಆರಾಮಾಗಿ ಇದರಲ್ಲಿ ತಗೊಳ್ಬೋದು. ಅದಷ್ಟೇ ಅಲ್ಲ, ಪ್ರೈಮ್ ವಿಡಿಯೋ ಕೂಡ ಇರುವಂಥದ್ದು, ಹಾಗೆ ಪ್ಲೇ ಸ್ಟೋರು ಕೂಡ ಇರುವಂಥದ್ದು ಗುರು. ನಿಮಗೆ ಯಾವ್ದು ಬೇಕೋ ಅದು ಅಪ್ಲಿಕೇಶನ್ಸ್ ಇದರಲ್ಲಿ ಯೂಸ್ ಮಾಡಿಬಿಟ್ಟು ನೀವು ಆರಾಮವಾಗಿ ಸೊ ಎಂಜಾಯ್ ಕೂಡ ಮಾಡ್ಬೋದು. ಅದಷ್ಟೆಲ್ಲ ನೋಡ್ಬೋದು ನೀವು. ಡೈರೆಕ್ಟ್ ಆಗಿ ನಾನು ಕೇಳ್ತಾ ಇದ್ರು sir H D M I ಮುಖಾಂತರ ನಾವು ಡಿ ಟಿ ಎಚ್ ಕನೆಕ್ಷನ್ ಮಾಡ್ಬೋದು ಅಂತ ಸುಮಾರು ಜನ ಕೇಳ್ತಾರೆ. ಅವ್ರಿಗೋಸ್ಕರ ಎಚ್ ಡಿ ಎಮ್ ಐ ಮುಖಾಂತರ ನಾನು ಡೈರೆಕ್ಟ್ ಆಗಿ ಸೆಟಪ್ ಬಾಕ್ಸ್ ಕೂಡ ನಾನು ಇವಾಗ ಇದನ್ನ ಮಾಡಿದ್ದೀನಿ. ಹಾಗೆ ನಾನು ಅದನ್ನ ಪ್ಲೇ ಕೂಡ ಡೈರೆಕ್ಟ್ ನೋಡ್ಬೋದು. ನಾನು ಎಚ್ ಡಿ ಎಮ್ ಐ ಮುಖಾಂತರ ಟಿವಿ ಕೂಡ ಇದರಲ್ಲಿ ಆನ್ ಮಾಡಿದ್ದೀನಿ ಇವಾಗ. So Jio D T H connections ಕೂಡ ನಾನು ತಗೊಂಡಿದ್ದೀನಿ. ನೋಡ್ಬೋದು ನೀವು ಇದರಲ್ಲಿ ನೋಡ್ಬೋದು. ಇದರಲ್ಲೂ ಕೂಡ ನಿಮಗೆ Hotstar, Netflix, video, prime ಅಥವಾ ನೀವು ಏನಾದ್ರು ಚಾನಲ್ಸ್ಗಳು ನೋಡ್ತಾ ಇದ್ದೀನಿ, ಚಾನಲ್ಸ್ಗಳು ಕೂಡ ನೋಡ್ಬೋದು. ಜಿಯೋ ಸಿನಿಮಾ ಇವಾಗಂತೂ I P L ನಡೀತಿದೆ ಗುರು. ಈ ತರ ಒಂದು ದೊಡ್ಡ ಸ್ಕ್ರೀನ್ ಅಲ್ಲಿ ನೀವು I P L ನೋಡಿದ್ರೆ ಒಂಥರ ಕ್ರಿಕೆಟ್ ಸ್ಟೇಡಿಯಂ ಅಲ್ಲೇ ಹೋಗಿ ಒಂಥರ ಫೀಲ್ ಆಗುವಂತ ಒಂದು projectr ಅಂತ ಹೇಳ್ಬೋದು. ಬಟ್ ಈ ಪ್ರೈಸ್ ರೇಂಜ್ಗೆ ತುಂಬಾ ಜನ ಕೇಳ್ತಾ ಇರ್ತಾರೆ, ಎಲ್ಲ ಸರ್ ಸೂಪರ್ ಸೂಪರ್ ಅಂತ ಹೇಳ್ತಿರಲ್ಲ, ಯಾವ್ದು ತಗೊಳ್ಬೇಕು ಅಂತ. ಆ ಪ್ರೈಸ್ ರೇಂಜ್ಗೆ ಒನ್ ಆಫ್ the best projector ಗಳನ್ನ ನಾನು ಪ್ರೊವೈಡ್ ಮಾಡೋದು. ಅದನ್ನ ನಾನು ಡೈರೆಕ್ಟ್ ಆಗಿ ಕೂಡ ನಿಮಗೆ ಪ್ರಾಕ್ಟಿಕಲ್ ಅಲ್ಲಿ ಕೂಡ ತೋರಿಸ್ತೀನಿ. ಸೊ ನೋಡ್ಬೋದು ನೀವು ಇದರಲ್ಲೂ ಜಿಯೋ ಸಿನಿಮಾ, ಜಿಯೋ ಟಿವಿ ಪ್ಲಸ್ಗಳು, ಲೈವ್ ಟಿವಿಗಳು ಯಾವ್ದು ಬೇಕಾದ್ರೂ ನೋಡ್ಬೋದು. ಬಟ್ ನಾನು ತೋರಿಸಿದ್ರೆ ನಿಮಗೆ ಕಾಪಿ ರೈಟ್ ಕ್ಲೈಮ್ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು ಯೂಟ್ಯೂಬಲ್ಲಿ ಯಾವುದು ಕಾಪಿ ರೈಟ್ ಕ್ಲೈಮ್ ಆಗಲ್ಲೋ ಆ ಥರ ವಿಡಿಯೋಗಳೇ ತೋರಿಸ್ಬೇಕು. ಡೈರೆಕ್ಟ್ ಆಗಿ ಇದರ ಸೆಟ್ಟಿಂಗ್ ಬಗ್ಗೆ ಮಾತಾಡೋಣ. ಸೆಟ್ಟಿಂಗ್ ಅಲ್ಲಿ ನೋಡಬಹುದು ನೆಟ್ವರ್ಕ್ ಸೆಟ್ಟಿಂಗ್ಸ್ ಅಲ್ಲಿ ಇರುವಂತದ್ದು. ಸೊ ನೀವು ವೈಫೈ ಏನಾದರೂ ಮನೇಲಿದ್ರೆ ವೈಫೈ ಕೂಡ ಡೈರೆಕ್ಟ್ ಆಗಿ ಕನೆಕ್ಟ್ ಮಾಡುವಂಥದ್ದು. ವೈಫೈ ಇಲ್ಲ ಅಂದ್ರೆ ನಿಮ್ಮ ಮೊಬೈಲ್ ಹಾಟ್ಸ್ಪಾಟ್ ಮೂಲಕ ಕನೆಕ್ಟ್ ಮಾಡಿಬಿಟ್ಟು ನೀವು ಓ ಟಿ ಟಿ ಆ್ಯಪ್ಗಳನ್ನು ಕೂಡ ಎಂಜಾಯ್ ಮಾಡ್ಬೋದು. ಹಾಗೆ ನಿಮಗೆ ಬ್ಲೂಟೂತ್ ಸಹ ಇರುವಂತದ್ದು ಗುರು. ಏನಪ್ಪಾ ಅಂದ್ರೆ ನಿಮ್ಮ ಮನೇಲಿ ಏನಾದರೂ Home theatre ಇದ್ರೆ ಡೈರೆಕ್ಟ್ ವೈರ್ಲೆಸ್ ಮುಖಾಂತರ ನೀವು ಅದು ಕನೆಕ್ಷನ್ಸ್ ಕೊಡ್ಬೋದು. ಅಂದ್ರೆ ಯಾವುದೇ ವೈರ್ ಕನೆಕ್ಷನ್ ಇಲ್ಲದೆ ನೀವು Home theatre ಗೆ ನೀವು ಕಲೆಕ್ಷನ್ಸ್ ಮಾಡಿಕೊಂಡು ಒಂದು ಮೂವಿನ ಎಂಜಾಯ್ ಕೂಡ ಮಾಡ್ಬೋದು. ಹಾಗೆ ಲ್ಯಾಂಗ್ವೇಜ್ ಕೂಡ ಇರುವಂಥದ್ದು. ಹಾಗೆ ನೀವು ನೋಡೋ ಪ್ರೊಜೆಕ್ಷನ್ ಸೆಟ್ಟಿಂಗ್ಸ್ ಕೂಡ ಇರುವಂಥದ್ದು ಕೂಡ ನಾನಂತೂ ಇಂಪ್ರೆಸಿಂಗ್ ಆಗೋದೆ. ಸ್ಕ್ರೀನ್ ಝೂಮಿಂಗ್ ಕೂಡ ಇರುವಂಥದ್ದು. ನಿಮಗೆ ಎಷ್ಟು ಬೇಕೋ ಅಷ್ಟು ಸ್ಕ್ರೀನ್ ಇದರಲ್ಲಿ ನೀವು ಗೋಡೆಗೆ ತಕ್ಕಂತೆ ನೀವು ಇದನ್ನ ಅಡ್ಜಸ್ಟ್ ಕೂಡ ಮಾಡ್ಕೊಳ್ಬಹುದು. ನೋಡ್ಬೋದು, ಡೈರೆಕ್ಟಾಗಿ ನೋಡ್ಬೋದು ನೀವು ಎಷ್ಟೊಂದು ಸ್ಕ್ರೀನ್ ಝೂಮಿಂಗ್ ಕೂಡ ನಿಮಗೆ ಯಾವ ತರ ಬರ್ತಾ ಇದೆ ಅಂತ.
ಸೊ ಅದು ಬಿಟ್ಟರೆ ನಿಮಗೆ ಪ್ರೊಜೆಕ್ಷನ್ಸ್ ಮೂಡ್ ಕೂಡ ಇರುವಂತಂದ್ರೆ ನಿಮಗೆ ಏನಾದರೂ ಉಲ್ಟಾ ಏನಾದರೂ ನೀವು ಸ್ಕ್ರೀನ್ನ ಉಲ್ಟಾ ಮಾಡ್ತೀನಿ ಅಂದ್ರೆ ಉಲ್ಟಾ ಕೂಡ ಮಾಡ್ಕೋದು. ಹಾಗೆ ಆಟೋ ಕೀ ಸ್ಟೋನ್ ನಾನು ಅವಾಗಲೇ ಹೇಳಿರೋ ಪ್ರಕಾರ ಈ ಪ್ರೈಸ್ಗೆ ನಿಜವಾಗ್ಲೂ ಯಾವ projector ಕೂಡ ನಿಮಗೆ ಆಟೋ ಕೀ ಸ್ಟೋನ್ ಕೊಡಲಾಗಿರೋ ಅಂಡರ್ ನಿಮಗೆ ಅಲ್ಲ ಅಬೌವ್ ನಿಮಗೆ ಒಂದು ಟ್ವೆಂಟಿ ತೌಸಂಡ್ ಮೇಲ್ಗಡೆ ಇರುವಂಥ projector ಮಾತ್ರ ಆಪ್ಷನ್ಸ್ ಕೊಡೋದು ನೋಡ್ಬೋದು ನೀವು. ಆಟೋ ಕೀ ಸ್ಟೋನ್ ಇರುವಂಥದ್ದು, ಅದಾಗೆ ನಿಮಗೆ ಸೆಟ್ ಮಾಡ್ಕೊಳ್ಳುವಂಥ ಆಪ್ಷನ್ಸ್ ಅಂದ್ರೆ ನಿಮ್ಮ ಗೋಡೆಗೆ ಎಷ್ಟು ಬೇಕೋ ಅಷ್ಟು ನಿಮಗೆ ಆಟೋ ಕೀ ಸ್ಟೋನ್ ಸೆಲೆಕ್ಟ್ ಮಾಡ್ಕೊಳ್ಳುವಂಥ ಆಪ್ಷನ್ಸ್ ಕೂಡ ಇರುವಂಥದ್ದು. ಅದು ಬಿಟ್ಟರೆ ನಿಮಗೆ ಆಡಿಯೋ ಸೆಟ್ಟಿಂಗ್ ಇರುವುದು, ಡೇಟ್ ಅಂಡ್ ಟೈಮ್ ಸೆಟ್ಟಿಂಗ್ ಇರ್ಬೋದು. ಅಬೌವ್ ಡಿವೈಸಲ್ಲಿ ಹೋದ್ರೆ ನಿಮಗೆ ಲೋಕಲ್ ಏನಾದ್ರು ಅಪ್ಗ್ರೇಡು, ಆನ್ಲೈನ್ ಅಪ್ಗ್ರೇಡು ಪ್ರತಿಯೊಂದನ್ನು ಕೂಡ ನೋಡ್ಬೋದು. ಅಬೌಟ್ಸ್ ಅಲ್ಲಿ ಹೋದ್ರೆ ನೋಡ್ಬೋದು ನೀವು ಆಂಡ್ರಾಯ್ಡ್ ಲೆವೆನ್ ಇರುವಂಥದ್ದು ನಿಜಕ್ಕೂ ಒಂಥರ ಇಂಪ್ರೆಸಿವ್ ಅಂತ ಹೇಳ್ಬೋದು. ಹಾಗೆ ನಿಮಗೆ ಏಟ್ ಜಿ ಬಿ ಸ್ಟೋರೇಜ್ ಕೂಡ ಇರುವಂಥದ್ದು. ಸೊ ನೋಡ್ಬೋದು ಸ್ನೇಹಿತರೆ, ನೀವು ಒಂದು ಎಂಟು ಸಾವಿರ ರೂಪಾಯಿ ಬಜೆಟ್ ಅಲ್ಲಿ ನಿಮಗೆ ಯಾವ ತರ ಒಂದು ಕ್ವಾಲಿಟಿನ ನೀವು ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ ನಿಜವಾಗ್ಲೂ ಫೋರ್ ಕೆ ಸಪೋರ್ಟ್ ಮಾಡುವಂತ ಒಂದು projector ಅಂತ ಹೇಳ್ಬೋದು. ಈ ಪ್ರೈಸ್ ರೇಂಜ್ಗೆ one of the best projector ಅಂತ ನೀವೇ ಕೂಡ ಜಡ್ಜ್ ಮಾಡ್ಬೋದು ಯಾವ ತರ ಒಂದು ಕ್ವಾಲಿಟಿನ ನೀವು ಇದ್ರೆ ಎಕ್ಸ್ಪೆಕ್ಟ್ ಮಾಡ್ಬೋದು ಅಂತ. ಇದು ಬಂದ್ಬಿಟ್ಟು ನಿಮಗೆ one zero eight zero pixels ವರೆಗೂ ನಿಮ್ಗೆ ಸಪೋರ್ಟ್ ಮಾಡುತ್ತೆ. ಹಾಗೆ ನಿಮಗೆ ಫೋರ್ ಕೆ ಕ್ವಾಲಿಟಿ ಕೂಡ ಸಹ ನಿಮಗೆ ಸಪೋರ್ಟ್ ಮಾಡುವಂತ ಒಂದು projector ಅಂತ ಹೇಳ್ಬೋದು. ಹಾಗೆ ನಿಮಗೆ ಯೂಟ್ಯೂಬ್ಸ್ ಅಲ್ಲಿ ನಿಮಗೆ ಯಾವ ತರ ಒಂದು ವಿಡಿಯೋ ಕೂಡ ಡೈರೆಕ್ಟ್ ಆಗಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಲೈವ್ ಅಲ್ಲಿ ನೋಡ್ಬೋದು. ಸೊ ಈ projector ಅಲ್ಲಿ ಇನ್ನೊಂದು ಆಪ್ಷನ್ ಸಹ ಇರುವಂಥದ್ದು ನಿಮಗೆ ಏನಪ್ಪಾ ಅಂದ್ರೆ ಮಿರಾಕ್ಯಾಸ್ಟ್ ಸಹ ಇರುವಂಥದ್ದು. ಮಿರಾಕ್ಯಾಸ್ಟ್ ಯಾವ್ಯಾವಕ್ಕೆಲ್ಲ ಯೂಸ್ ಆಗುತ್ತೆ ಅಂದ್ರೆ ಯಾವುದೇ ಒಂದು ವೈರ್ ಕನೆಕ್ಷನ್ ಮಾಡೋದ್ಲೆ ನೀವು ಮೊಬೈಲ್ ಅಲ್ಲಿ ಯಾವ ತರ ಒಂದು ಅಪ್ಲಿಕೇಶನ್ ಅಂದ್ರೆ ನೀವು ಮೊಬೈಲ್ ಯಾವ ತರ ಯೂಸ್ ಮಾಡ್ತೀರೋ ಅದನ್ನ ನೀವು ದೊಡ್ಡದಾಗಿ ನಿಮ್ಮ ಗೋಡೆ ಮೇಲೆ ಸಹ ಬಿಟ್ಕೊಳ್ಬೋದು ಆರಾಮಾಗಿ. ಏನಾದರೂ ಒಂದು ಒಂದು ಬಿಸ್ನೆಸ್ ಸೆಮಿನಾರ್ ನಡೆಸ್ತೀನಿ ಅಂತಂದ್ರೆ ಅಥವಾ ನೀವೇನಾದರೂ ಮಕ್ಕಳಿಗೆ ಪಾಠ ಹೇಳ್ಕೊಡ್ತೀನಿ ಅಂತಂದ್ರೆ ನಿಮ್ಮ ಮೊಬೈಲಲ್ಲಿ ಯಾವುದೇ ತರ ವೈರಿಂಗ್ ಕನೆಕ್ಷನ್ ಇಲ್ಲದೆ ಕೂಡ ನೀವು ಆರಾಮಾಗಿ ಮಕ್ಕಳಿಗೆ ಫೋಟೋ ಪಾಠ ಕೂಡ ಹೇಳ್ಕೋಬಹುದು. ಹಾಗೆ ಬಿಸ್ನೆಸ್ ಕೂಡ ಹೆಲ್ಪ್ ಆಗುವಂಥದ್ದು. ಸೊ ನೋಡ್ಬೋದು ನೀವು ಯಾವ ತರ ಅಪ್ಲಿಕೇಶನ್ ನಾನು ಇಲ್ಲಿ ಯೂಸ್ ಮಾಡ್ತಿದ್ರೆ ನಿಮಗೆ ಗೋಡೆ ಮೇಲೆ ಅಷ್ಟು ದೊಡ್ಡದಾಗಿರುವಂಥ ಒಂದು ಗೋಡೆ ಮೇಲೆ ನಿಮಗೆ ಆರಾಮವಾಗಿ ನೀವು ಇದನ್ನ ವರ್ಕ್ ಕೂಡ ಮಾಡ್ಬೋದು. ಹಾಗೆ ನಾನು ಒಂದು ಯೂಟ್ಯೂಬ್ ಇವಾಗ ನಾನು ಪ್ಲೇ ಕೂಡ ಮಾಡ್ತೀನಿ, ನೋಡ್ಬೋದು. ಯೂಟ್ಯೂಬಲ್ಲಿ ಕೂಡ ಪ್ಲೇ ಮಾಡ್ತಾ ಇದ್ದೀನಿ, ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅನ್ನೋದನ್ನು ಕೂಡ ನೀವು ಜಡ್ಜ್ ಮಾಡ್ಬೋದು. ಓಕೆ, ಸೊ ನೋಡ್ಬೋದು ಯಾವ ಥರ ಒಂದು ಕ್ವಾಲಿಟಿ ಬರುತ್ತೆ ಅಂತ. ಸೊ ನೋಡ್ಬೋದು ನಾನು ಯೂಟ್ಯೂಬ್ ಅಂದರೆ ನಿಮ್ಮ ಫೋನಲ್ಲಿ ನಾನು ಇದನ್ನ ಪ್ಲೇ ಮಾಡಿದ್ದೀನಿ, ಬಟ್ ನಿಮಗೆ ಕ್ಯಾಮ್ರಾ ಅಂದರೆ projector ನಿಮಗೆ ಯಾವ ರೀತಿ ಒಂದು ಡಿಸ್ಪ್ಲೇ ಕಾಣಿಸ್ತಿದೆ ಅಂತ ನೀವೇ ಕೂಡ ಜಡ್ಜ್ ಮಾಡ್ಬೋದು.
ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣಿಸುವಂತ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ನೀವೇನಾದ್ರು ಟ್ಯೂಷನ್ಗಳಿಗೆ, ಸೆಮಿನಾರ್ಗಳಿಗೆ ಅಥವಾ ರೆಸಾರ್ಟ್ಗಳಿಗೆ ಅಥವಾ ನಿಮ್ಮ ಮನೆಯಲ್ಲಿ.
ನೋಡಿದ್ರಲ್ಲ ಸ್ನೇಹಿತರೆ, ಈ ಪ್ರಾಡಕ್ಟ್ ಏನಾದರೂ ನಿಮಗೆ ಇಷ್ಟ ಆದರೆ ಸೊ ನಿಮಗೇನಾದರೂ ಬೇಕಿದ್ರೆ ಸ್ಕ್ರೀನ್ ಮೇಲೆ ಬರುವಂಥ ನಂಬರ್ಗೆ ಕಾಲ್ ಮಾಡಿಬಿಟ್ಟು ಕೂಡ ಆರ್ಡರ್ ಕೂಡ ಮಾಡ್ಕೋಬೋದು. ಹಾಗೆ ನಮ್ಮ ಹತ್ರ ಆಲ್ ಓವರ್ ಇಂಡಿಯಾ ನಿಮಗೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಕೂಡ ಇರುತ್ತೆ. ಅಂದರೆ ಕ್ಯಾಶ್ ಆ್ಯಂಡ್ ಡೆಲಿವರಿ ಅಂದರೆ ಈ ಪ್ರಾಡಕ್ಟ್ ನಿಮ್ಮ ಹತ್ರ ಕೈಗೆ ತಲುಪಿದ ಮೇಲೆ ಕೂಡ ನೀವು ದುಡ್ಡು ಕೊಟ್ಟು ತೊಗೊಳ್ಬೋದು, ಆ ಥರ ಒಂದು ಆಪ್ಷನ್ಸ್ ಕೂಡ ಇರುವಂಥದ್ದು. ಸೊ ಹಾಗೆ ನಮ್ಮ ಡೈರೆಕ್ಟ್ ಆಗಿ ನಮ್ಮ ಹತ್ರ ನೀವು ಬಂದು ತೊಗೊಳ್ತೀನಿ ಅನ್ನೋಂಗೆ ಏನಾರು ಇದ್ದರೆ ಸೊ ನಮ್ಮ ಅಡ್ರೆಸ್ ಬಂದ್ಬಿಟ್ಟು ಮೈಸೂರಲ್ಲಿ ಇರುವಂಥದ್ದು. ಮೈಸೂರಲ್ಲೆಲ್ಲಪ್ಪ ಅಂದರೆ ನಿಮಗೆ ಕಣ್ಣನ್ ಲ್ಯಾಬ್ ಅಂದರೆ ಕೆ ಆರ್ ಹಾಸ್ಪಿಟಲ್ ಸರ್ಕಲ್ ಹತ್ರ ನಿಮಗೆ ಕಣ್ಣನ್ ಲ್ಯಾಬ್ ಅಂತ ಬರುತ್ತೆ. ಕಣ್ಣನ್ ಲ್ಯಾಬ್ ಪಕ್ಕದಲ್ಲೇ ನಮ್ಮ Gadget Hub ಕೂಡ ಇರುವಂಥದ್ದು. ಡಿಸ್ಕ್ರಿಪ್ಷನ್ ಅಲ್ಲಿ ಕೂಡ ನಿಮಗೆ ಮ್ಯಾಪ್ ಕೂಡ ಕಳಿಸಿರ್ತೀನಿ. ಸೊ ಅಲ್ಲಿ ಕೂಡ ನೀವು ಸರ್ಚ್ ಮಾಡ್ಕೊಂಡು ಬರ್ಬೋದು. ಸೊ ನೆಕ್ಸ್ಟು ಗ್ಯಾಜೆಟ್ ಜೊತೆಗೆ, ನೆಕ್ಸ್ಟು ಒಂದು ಒಳ್ಳೆ ಪ್ರಾಜೆಕ್ಟ್ ಜೊತೆಗೆ ಮತ್ತೆ ನಿಮಗೆಲ್ಲರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರಿಗೂ.